ನಾನು ಫಸ್ಟ್ ಡ್ರೈವರ್ ಆಗಿದ್ದೆ ಸರ್. ಈ ಮಾರ್ಕೆಟ್ಗೆ ಬಾಡಿಗೆ ಹೊಡಿತಾ ಇದ್ದೆ. ಅಲ್ಲಿ ನೋಡ್ತಾ ಇದ್ದೆ ವಾತಾವರಣ. ನಾನು ಮಾರ್ಕೆಟ್ ಐಟಮ್ ತಗೊಳ್ಳೋದು, ನೋಡೋದು, ಅಲ್ಲ ಬೇರೆಯವ್ರು ವ್ಯಾಪಾರ ಮಾಡೋದು ನೋಡ್ತಾ ಇದ್ದೆ ನಾನು. ಆವಾಗಿಂದ ತಳ್ಳಗಾಡಿಲಿ ವ್ಯಾಪಾರ ಮಾಡ್ತಾ ಇದ್ದೆ, ಅಂಗಡಿ ವ್ಯಾಪಾರ ಮಾಡ್ತಾ ಇದ್ದೆ. ಹಂಗೆ ಮುಂದಕ್ಕೆ ಬಂದಿದ್ದೀನಿ ಇಷ್ಟು ದೂರ. ಹಣ್ಣು, ಪಪ್ಪಾಯಿ, ವಾಟರ್ ಮ್ಯಾನು, ಸೀತಾಫಲ ಆಲ್ಮೋಸ್ಟ್ ರೈತರ ಕಡೆಯಿಂದ ಪರ್ಚೇಸ್ ಮಾಡ್ತೀನಿ. ಇವತ್ತು ವ್ಯಾಪಾರ 10 ಬಸ್ ಖಾಲಿ ಆಯ್ತಂದ್ರೆ ನಾಳೆಗೆ 15 ಬಸ್ ಹಾಕ್ತೀನಿ, ನಾಳೆಗೆ 15 ಬಸ್ ಖಾಲಿ ಆದ್ರೆ ನಾಡ್ದಿಗೆ 20 ಬಸ್ ಹಾಕ್ತೀನಿ. ಆ ಥರ ಒಂದೊಂದು step by step by step by step by ಮುಂದಕ್ಕೆ ಹೋಗ್ಬೇಕು. ಎಲ್ಲಾನು ಅಷ್ಟೇ. ಈ ಜನಸಂಖ್ಯೆ ಪಬ್ಲಿಕ್ ಚೆನ್ನಾಗಿದ್ರೆ ಅವಾಗ ಒಂದು 20 ಕೆಜಿ ಹಾಕೋಣ, ಪಬ್ಲಿಕ್ ಕಡಿಮೆ ಆಗಿದ್ರೆ ಒಂದು 10 ಕೆಜಿ ಹಾಕೋಣ. ಮೂವ್ಮೆಂಟ್ ನಮ್ಮ ಕಸ್ಟಮರ್ ಬರೋದು ನೋಡ್ಕೊಂಡು ಇನ್ಕ್ರಿಮೆಂಟ್ ಮಾಡ್ಕೊಳ್ಳೋಣ. ನಮ್ಮ ದರ shop ಮಾಡಬೇಕಾದ್ರೆ ಮಿನಿಮಮ್ ಒಂದು 8 ಲಕ್ಷನ ಬೇಕು. ದೊಡ್ಡ ದೊಡ್ಡ shop ಬೇಕಾದ್ರೆ. ರೀಟೇಲೇ ವ್ಯಾಪಾರ ಮಾಡ್ತೇನೆ, ಹೋಲ್ಸೇಲ್ ವ್ಯಾಪಾರ ಮಾಡಲ್ಲ ಅಂದರೆ ಒಂದು 2-3 ಲಕ್ಷ ಇದ್ರೆ ಸಾಕು. ನೀವು ಖಾಲಿ ಜಾಗ ತಗೊಂಡು ಶೆಡ್ ಹಾಕೊಂಡು ಮಾಡ್ತೀನಿ ಅಂದ್ರೆ ಮಾಡ್ಕೋಬೋದು, ಇಲ್ಲ ಶೆಡ್ ಇರೋದೇ ಪರ್ಚೇಸ್ ಮಾಡ್ಕೊಂಡು ಮಾಡ್ಬೋದು. 10% ಲಾಭ ತೆಗಿಬೋದು. ಒಂದರಲ್ಲಿ ಕಳ್ಕೊಂಡು ಒಂದರಲ್ಲಿ ಇದು ಈಕ್ವಲ್ ಮಾಡಿದ್ರೆ 10% ಲಾಭ ತಗೋಬೋದು. ತಳ್ಳಗಾಡಿ ತಗೊಂಡು ಫ್ರೂಟ್ಗೆ ಒಂದು 10,000 ಬಂಡವಾಳ ಹಾಕಿದ್ರೆ ರೋಡ್ ಮೇಲೆ ಸುತ್ತಿ ತಿರುಗಾಡಿ ವ್ಯಾಪಾರ ಮಾಡಿ ಒಂದು 500 ರೂಪಾಯಿ 1000 ರೂಪಾಯಿ ಕೂಲಿ ಸಿಕ್ಕುತ್ತೆ ಅವ್ರಿಗೆ.
ಇದು ಆರೋಗ್ಯಕ್ಕೂ ಆದಾಯಕ್ಕೂ ಲಾಭ ತರುವ ಉದ್ಯಮ. ಗುಣಮಟ್ಟವೇ ಇದರ ಆದಾಯದ ಮೂಲ. ಕಡಿಮೆ ಬಂಡವಾಳದಲ್ಲೇ ಬಿಸ್ನೆಸ್ ಆರಂಭಿಸಿದ್ರೂ ಕೈತುಂಬ ಲಾಭ ಕಾಣೋದು ಗ್ಯಾರಂಟಿ. ಇದೇ ಇವತ್ತಿನ ಬದುಕಿಗೊಂದು ಬಿಸಿನೆಸ್. ನಾನು ಅಭಿಷೇಕ್ ರಾಮಪ್ಪ. ಉದ್ಯಮಿಗಳಾಗಬೇಕು ಅನ್ನೋದು ಕೇವಲ ಸ್ಥಿತಿವಂತರ ಕನಸಲ್ಲ. ಸಣ್ಣದೋ ಪುಟ್ಟದೋ ಒಂದು ಸ್ವಂತ ಉದ್ಯಮ ಆರಂಭಿಸಲೇಬೇಕು ಎನ್ನುವುದು ಬದುಕು ಕಟ್ಟಿಕೊಳ್ಳ ಬಯಸುವ ಪ್ರತಿಯೊಬ್ಬರ ಕನಸು. ಅಂಥ ಕನಸುಗಳಿಗೆ ಒತ್ತಾಸೆಯಾಗಿ ಸಾಮಾನ್ಯರು ಸ್ವಂತ ಉದ್ಯಮವನ್ನು ಆರಂಭಿಸುವುದಕ್ಕೆ ಸಹಕಾರಿಯಾಗಿರುವ ಉದ್ಯಮವೇ fruit ಬಿಸ್ನೆಸ್. ಈ ಬಿಸ್ನೆಸ್ ಕುರಿತಾದ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ.
ಇದು ಉದ್ಯೋಗಿಗಳ ಕನಸಿನ ಉದ್ಯಮ, ಬದುಕು ಗಟ್ಟಿಗೊಳಿಸುವ ಆಶಾಕಿರಣ. ಬದುಕು ಸಾಗಿಸೋದಕ್ಕೆ ಉದ್ಯೋಗ ಬೇಕು. ಆದ್ರೆ ಮತ್ತೊಬ್ಬರಿಗೂ ಬದುಕು ಕಟ್ಟಿಕೊಡಬೇಕು ಅಂದ್ರೆ ಅದಕ್ಕೆ ನಾವೇ ಉದ್ಯಮಿಯಾಗಬೇಕು. ಸ್ವಂತವಾಗಿ ಉದ್ಯಮ ಆರಂಭಿಸಬೇಕು ಎಂದುಕೊಂಡ ಬಹುತೇಕರ ಮೂಲ ಉದ್ದೇಶ, ಕನಸು ಇದೆ. ಕೋಟಿ ಕೋಟಿ ಲಾಭ ತರದಿದ್ರೂ ಪರವಾಗಿಲ್ಲ, ಬದುಕು ಸುಭದ್ರವಾಗಿರಬೇಕು. ನಮ್ಮಂತೆಯೇ ಕಷ್ಟಪಟ್ಟು ದುಡಿಯುವ ಮಂದಿಯ ಕೈಗೆ ಉದ್ಯೋಗ ನೀಡಿ ನಮ್ಮ ಬದುಕನ್ನು ಹಸನಾಗಿಸಿಕೊಳ್ಬೇಕು ಎಂದುಕೊಂಡ ಮಧ್ಯಮ ವರ್ಗದವರ ಪಾಲಿಗೆ ಈ ಬಿಸ್ನೆಸ್ ಆಶಾಕಿರಣ ಅಂದ್ರೂ ಅತಿಶಯೋಕ್ತಿಯೇನಲ್ಲ. ಈ ರೀತಿಯೇ ಸ್ವಂತ ಉದ್ಯೋಗದ ಕನಸನ್ನ ಕಂಡು ಅದನ್ನ ನನಸು ಮಾಡಿಕೊಂಡಿರುವವರೇ ಬೆಂಗಳೂರಿನ ನಿವಾಸಿ ಲಕ್ಷ್ಮಣ್.
ಸರ್, ನನ್ನ ಹೆಸರು ಎಂ ಲಕ್ಷ್ಮಣನ್. ಇಲ್ಲಿ ನಂದಿನಿ ಲೇಔಟ್ ಅದರಲ್ಲಿ ಅಂಗಡಿ ಮಾಡಿದ್ದೀವಿ. ಮಹಾಲಕ್ಷ್ಮಿ ಲೇಔಟಿಗೆ ಬಂದು ಅಂಗಡಿ ಮಾಡ್ಕೊಂಡಿದ್ದೀವಿ. ಹೋಲ್ಸೇಲ್ ರೇಟಲ್ಲಿ ಎರಡೂ ಕೊಡ್ತಾ ಇದ್ದೀವಿ. ನಾನು ಫಸ್ಟು ಡ್ರೈವರ್ ಆಗಿದ್ದೆ ಸರ್. ಈ ಮಾರ್ಕೆಟ್ಗೆ ಬಾಡಿಗೆ ಹೊಡಿತಾ ಇದ್ದೆ. ಅಲ್ಲಿ ನೋಡ್ತಾ ಇದ್ದೆ ವಾತಾವರಣ. ನಾನು ಮಾರ್ಕೆಟ್ ಐಟಮ್ ತಗೊಳ್ಳೋದು, ನೋಡೋದು, ಅಲ್ಲ ಬೇರೆಯವ್ರು ವ್ಯಾಪಾರ ಮಾಡೋದು ನೋಡ್ತಾ ಇದ್ದೆ. ನಾನು 296ಅಲ್ಲಿ ಬೇರೆಯವ್ರಿಗೂ ಬಾಡಿಗೆ ಹೊಡಿತಾ ಇದ್ದೆ. ಆವಾಗ ಅವ್ರು ನೋಡ್ತಾ ಇದ್ದೆ, ಅವ್ರು ಹೆಂಗೆ ವ್ಯಾಪಾರ ಮಾಡ್ತಾರೆ ಏನು ಅಂತಂದು ನೋಡ್ತಾ ಇದ್ದೆ. ಅದೇ ಲೈನಲ್ಲಿದ್ದರೆ ಇದೇ ಬಿಸ್ನೆಸ್ ಮಾಡೋಣ ಅಂತ ಹೇಳ್ಬಿಟ್ಟು ಡ್ರೈವಿಂಗ್ ಕೆಲಸ ಬಿಟ್ಟು ಈ ಬಿಸ್ನೆಸ್ ಮಾಡಿದೆ. ಆವಾಗಿಂದ ತಳ್ಳಗಾಡಿಲಿ ವ್ಯಾಪಾರ ಮಾಡ್ತಾ ಇದ್ದೆ, ಅಂಗಡಿ ವ್ಯಾಪಾರ ಮಾಡ್ತಾ ಇದ್ದೆ. ಹಾಗೆ ಮುಂದಕ್ಕೆ ಬಂದಿದ್ದೀನಿ ಇಷ್ಟು ದೂರ.
ತಳ್ಳುವ ಗಾಡಿಯ ಮೇಲೆ ಹಣ್ಣಿನ ವ್ಯಾಪಾರ ಮಾಡಿದ ಲಕ್ಷ್ಮಣ್ ಅವರನ್ನ ಬದುಕಿನ ಬಂಡಿ ಮುಂದೆ ಸಾಗಿಸಿದೆ. ಈಗ ಬೆಂಗಳೂರಿನ ನಂದಿನಿ ಲೇಔಟ್ನಲ್ಲಿ ತಮ್ಮದೇ ಸ್ವಂತ ಮಳಿಗೆಯೊಂದನ್ನ ತೆರೆದು ಹಣ್ಣಿನ ವ್ಯಾಪಾರ ಮಾಡ್ತಿದ್ದಾರೆ. ಹೋಲ್ಸೇಲ್ ದರದಲ್ಲಿ ಹಣ್ಣುಗಳನ್ನ ಮಾರಾಟ ಮಾಡೋದಲ್ಲದೆ ರಿಟೇಲ್ ವ್ಯಾಪಾರಿಗಳಿಗೂ ಹಣ್ಣುಗಳ ಮಾರಾಟಕ್ಕೆ ಅನುವಾಗುವಂತೆ ಮಳಿಗೆಯೊಂದನ್ನ ಆರಂಭಿಸಿದ್ದಾರೆ. ಇಂದಿಗೆ ನೂರಾರು ಮಂದಿಗೆ ಲಕ್ಷ್ಮಣ್ ಚಿರಪರಿಚಿತರು. ಫ್ರೆಶ್ ಆಗಿರುವ ಹಣ್ಣುಗಳು ಬೇಕು ಅಂದ್ರೆ ಅದಕ್ಕೆ ಲಕ್ಷ್ಮಣ್ ಅವರ ಮಳಿಗೆಯೇ ಜನರ ಮೊದಲ ಆಯ್ಕೆ. ಈ ಉದ್ಯಮ ಅವರಿಗೊಂದು ಗುರುತನ್ನ ನೀಡಿರೋದು ಮಾತ್ರ ಅಲ್ಲ, ಬದುಕಿಗೆ ಬಲವಾದ ಬುನಾದಿಯನ್ನೂ ಹಾಕಿಕೊಟ್ಟಿದೆ ಅನ್ನೋದು ಅವರ ಮಾತು. ಡ್ರೈವರ್ ಆಗಿದ್ದ ಲಕ್ಷ್ಮಣ್ ಅವರು ಇಂದು ಸ್ವಂತ ಉದ್ಯಮಿಯಾಗಿದ್ದಾರೆ. ತನ್ನಂತೆಯೇ ಯಾರು ಬೇಕಾದರೂ ಈ ಬಿಸ್ನೆಸ್ ಮಾಡಬಹುದು. ಆದರೆ ಅದರಲ್ಲಿ ಶ್ರದ್ಧೆ ಇರಬೇಕು. ನಿಷ್ಠೆಯಿಂದ ಉದ್ಯಮ ಮಾಡೋದರ ಜೊತೆಗೆ ಗ್ರಾಹಕರಿಗೆ ಉತ್ತಮವಾದ ಉತ್ಪನ್ನವನ್ನೇ ನೀಡ್ತೀನಿ ಎನ್ನುವ ಬದ್ಧತೆಯೂ ಬೇಕೇ ಬೇಕು. ಹಾಗಿದ್ದಾಗ ಮಧ್ಯಮ ವರ್ಗದವರೇನು, ತೀರಾ ಬಡವರೂ ಕೂಡ ಈ ಉದ್ಯಮಕ್ಕೆ ಕಾಲಿಡಬಹುದು. ಅಂಥ ಅವಕಾಶಗಳನ್ನ ಹಣ್ಣುಗಳ ಅಂಗಡಿ ಸೃಷ್ಟಿಸಿಕೊಡುತ್ತೆ ಅಂತಾರೆ ಲಕ್ಷ್ಮಣ್. ಅವರ ಮಾತಿನಂತೆ ಯಾರಾದರೂ ಈ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡ್ರೆ ಅದಕ್ಕೆ ಅಗತ್ಯವಾದ ಒಂದಷ್ಟು ಜ್ಞಾನವನ್ನ ಪಡೆದುಕೊಳ್ಳೋದ್ರ ಜೊತೆಗೆ ಮತ್ತೊಂದಷ್ಟು ತಯಾರಿಯನ್ನು ಮಾಡಿಕೊಳ್ಬೇಕು. ಆ ತಯಾರಿ ಹಾಗೂ ಈ ಉದ್ಯಮ ಆರಂಭಿಸೋ ಹಂತಗಳ ಬಗ್ಗೆ ನಾವಿವತ್ತು ನಿಮಗೆ ಹೇಳ್ತಾ ಹೋಗ್ತೀವಿ ನೋಡಿ. ಉದ್ಯಮ ಆರಂಭಕ್ಕೆ ಬಂಡವಾಳ ಎಷ್ಟು? ಯಾವುದೇ ಉದ್ಯಮವನ್ನ ಆರಂಭಿಸೋದಕ್ಕೆ ಮುಂಚೆ ಬಂಡವಾಳದ ಬಗ್ಗೆ ಯೋಚನೆ ಮಾಡಲೇಬೇಕು. ನಮ್ಮ ಬಜೆಟ್ ಎಷ್ಟು, ಆ ಬಜೆಟ್ನಲ್ಲಿ ಯಾವ ಉದ್ಯಮವನ್ನ ಆರಂಭಿಸಬಹುದು ಎನ್ನುವ ಐಡಿಯಾ ಇಲ್ಲದಿದ್ರೆ ಯಾವ ಉದ್ಯಮವೂ ಕೈ ಹತ್ತೋದಿಲ್ಲ. ಅಷ್ಟೇ ಅಲ್ಲ, ಆದದ್ದಾಗ್ಲಿ ಅಂತ ಉದ್ಯಮ ಆರಂಭಿಸುವ ದುಡುಕು ನಿರ್ಣಯಗಳೇ ಎಷ್ಟೋ ಮಂದಿಯನ್ನ ಸಾಲದ ಸುಳಿಗೆ ಸಿಲುಕಿಸಿದೆ. ಹಾಗಾಗಿ ಬಂಡವಾಳದ ಬಗ್ಗೆ ಯೋಚನೆ ಮಾಡಿಯೇ ಮುಂದಡಿ ಇಡೋದು ಉತ್ತಮ. ಇನ್ನು ಹಣ್ಣಿನ ವ್ಯಾಪಾರದಲ್ಲಿ ಬಂಡವಾಳ ಎಷ್ಟು ಬೇಕು ಅನ್ನೋದು ನಿರ್ಧಾರವಾಗೋದೇ ನೀವು ಯಾವ ಮಟ್ಟದಲ್ಲಿ ಉದ್ಯಮ ಆರಂಭಿಸ್ತೀರಿ ಅನ್ನೋದರ ಆಧಾರದಲ್ಲಿ. ಹಾಗಾದ್ರೆ ಈ ಬಿಸ್ನೆಸ್ಗೆ ಬಂಡವಾಳ ಎಷ್ಟು ಬೇಕು ಅಂತ ಲಕ್ಷ್ಮಣ್ ಅವರೇ ಹೇಳ್ತಾರೆ, ಕೇಳಿ.
ಫಸ್ಟ್ ಒಬ್ಬರು ತಳ್ಳಗಾಡಿಯಲ್ಲಿ ವ್ಯಾಪಾರ ಮಾಡೋನಿಗೆ ಒಂದು ಲಿಮಿಟ್ ಅಮೌಂಟ್ ಇರುತ್ತೆ, ಒಂದು ದೊಡ್ಡ shop ಮಾಡೋನಿಗೆ ಒಂದು ಲಿಮಿಟ್ ಇರುತ್ತೆ. ಅದು ನೋಡ್ಕೊಂಡು ಅದ್ರ ಮೇಲೆ ಬಿಸ್ನೆಸ್. ಒಂದು ತಳ್ಳಗಾಡಿ 5-6 ಸಾವಿರ ತಳ್ಳಗಾಡಿ ಸಿಕ್ಕತ್ತೆ. ತಳ್ಳಗಾಡಿ ತಗೊಂಡು ಫ್ರೂಟ್ಗೆ ಒಂದು 10,000 ಬಂಡವಾಳ ಹಾಕಿದ್ರೆ ಅವನೊಬ್ಬ ಎಷ್ಟು ಕಷ್ಟಪಟ್ಟು ತಿರುಗಾಡಿದ್ರೆ, ರೋಡ್ ಮೇಲೆ ಸುತ್ತಿ ತಿರುಗಾಡಿ ವ್ಯಾಪಾರ ಮಾಡಿ ಒಂದು 500 ರೂಪಾಯಿ 1000 ರೂಪಾಯಿ ಕೂಲಿ ಸಿಕ್ಕತ್ತೆ ಅವನಿಗೆ, ವ್ಯಾಪಾರ ಮಾಡ್ಬೋದು. ನಮ್ಮ ಥರ shop ಮಾಡಬೇಕಾದ್ರೆ ಮಿನಿಮಮ್ 10 ಲಕ್ಷ ಬಂಡವಾಳ ಬೇಕು ಸರ್. ಯಾಕಂದರೆ ಅಂಗಡಿ ರೆಂಟೇ ಒಂದು 30,000 ಇರುತ್ತೆ, ಪ್ಲಸ್ ಅಂಗಡಿ ಅಡ್ವಾನ್ಸು ಒಂದು 5 ಲಕ್ಷ ಇರುತ್ತೆ. ಅದ್ರ ಮೇಲೆ ಅವ್ನು 5 ಲಕ್ಷ ಬಂಡವಾಳ ಹಾಕಿ ಅದ್ರ ಮೇಲೆ ವ್ಯಾಪಾರ ಮಾಡಬೇಕು. ದೊಡ್ಡ shop ಇದ್ದರೆ ಅಷ್ಟು ಬಂಡವಾಳ ಬೇಕು, ಮಿನಿಮಮ್ ಒಂದು 8 ಲಕ್ಷನ ಬೇಕು ದೊಡ್ಡ ದೊಡ್ಡ shop ಬೇಕಾದರೆ. ಅದೇ ರೀಟೇಲೇ ವ್ಯಾಪಾರ ಮಾಡ್ತೇನೆ, ಹೋಲ್ಸೇಲ್ ವ್ಯಾಪಾರ ಮಾಡಲ್ಲ ಅಂದರೆ ಒಂದು 2-3 ಲಕ್ಷ ಇದ್ದರೆ ಸಾಕು.
ಹಂತ ಹಂತವಾಗಿ ಉದ್ಯಮ ವಿಸ್ತರಿಸಿ. ಕೇಳಿದ್ರಲ್ಲ, ಒಂದು ತಳ್ಳೋ ಗಾಡಿಯಲ್ಲಿ ವ್ಯಾಪಾರ ಮಾಡ್ತೀವಿ ಅಂದ್ರೆ 10,000 ರುಗಳಿದ್ರೂ ಉದ್ಯಮ ಆರಂಭಿಸಬಹುದು. ಒಂದು ರೀತಿಯಲ್ಲಿ ಈ ರೀತಿಯಾಗಿಯೇ ಉದ್ಯಮ ಆರಂಭಿಸೋದು ಉತ್ತಮ ಆಯ್ಕೆ ಕೂಡ ಹೌದು. ಆ ನಂತರದಲ್ಲಿ ವ್ಯಾಪಾರ ಕೈ ಹತ್ತಿದೆ, ಒಂದಷ್ಟು ಲಾಭವನ್ನ ನಾನು ಕಾಣ್ತಿದ್ದೀನಿ ಅನ್ನೋ ಹಂತಕ್ಕೆ ಬಂದ್ರೆ ಆಗ ನೀವು 5ರಿಂದ 10 ಲಕ್ಷದವರೆಗೆ ಬಂಡವಾಳ ಹೂಡೋದಕ್ಕೆ ಅವಕಾಶ ಇದೆ. ಒಂದೇ ಬಾರಿ ಹೆಚ್ಚಿಗೆ ಹೂಡಿಕೆ ಮಾಡಿ ಕೈ ಸುಟ್ಟುಕೊಳ್ಳೋ ಬದಲು ಒಂದೊಂದೇ ಹಂತದ ಮೂಲಕ ಉದ್ಯಮ ವಿಸ್ತರಣೆ ಮಾಡೋದು. 10,000ವಿದ್ರೂ ಉದ್ಯಮ ಆರಂಭಿಸಬಹುದಲ್ಲ, ಹಾಗಾದ್ರೆ ನಾನು ಈಗಲೇ ಈ ಬಿಸ್ನೆಸ್ ಶುರು ಮಾಡ್ತೀನಿ ಅಂದ್ಕೊಳ್ಬೇಡಿ. ಆಳ ನೋಡದೆ ಬಾವಿಗೆ ಇಳಿಬಾರ್ದು ಅಂತಾರಲ್ಲ, ಹಾಗೆ ಉದ್ಯಮಕ್ಕಿರುವ ಮಾರುಕಟ್ಟೆಯನ್ನ ನೋಡದೆ ಎಂದಿಗೂ ಬಿಸ್ನೆಸ್ಗೆ ಕೈ ಹಾಕುವ ಹರಸಾಹಸ ಮಾಡಲೇಬಾರದು. ಹಣ್ಣಿನ ಬಿಸ್ನೆಸ್ ಲಾಭದಾಯಕ ಅನ್ನೋದು ಎಷ್ಟು ಸತ್ಯನೋ ಅದಕ್ಕೆ ಪೈಪೋಟಿ ಕೂಡ ಅಷ್ಟೇ ಅನ್ನೋದು ಕೂಡ ಸತ್ಯ. ಹಾಗಾಗಿ ಮಾರುಕಟ್ಟೆ ಅಧ್ಯಯನ ಅಗತ್ಯ. ಆ ಬಗ್ಗೆ ತಿಳಿದುಕೊಳ್ಳೋದಾದ್ರೆ ಭಾರತದಲ್ಲಿ ಹಣ್ಣುಗಳಿಗೆ ಉತ್ತಮವಾದ ಮಾರುಕಟ್ಟೆ ಇದೆ. ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಎಲ್ಲರ ಆರೋಗ್ಯಕ್ಕೂ ಹಣ್ಣುಗಳು ಅಗತ್ಯ. ಹಾಸ್ಪಿಟಲ್ ಮುಂದಿನಿಂದ ಹಿಡಿದು ಬೀದಿಯ ಕೊನೆಯವರೆಗೂ ಹಣ್ಣಿನ ಅಂಗಡಿಗಳನ್ನು ತೆರೆದು ಅದೆಷ್ಟೋ ಮಂದಿ ಬದುಕು ಕಟ್ಟಿಕೊಳ್ತಾ ಇದ್ದಾರೆ. ಹಾಗಾಗಿ ಈ ಬಿಸ್ನೆಸ್ ಲಾಸ್ ಆಗುವ ಚಾನ್ಸ್ ತೀರಾ ಕಡಿಮೆ. ಇನ್ನು ದೇಶದಲ್ಲಿ ಹಣ್ಣುಗಳ ವ್ಯಾಪಾರ ಉದ್ಯಮದ ಆದಾಯವನ್ನ ನೋಡಿದ್ರೆ 2022ರಲ್ಲಿ ಇದು ಬರೋಬ್ಬರಿ 95.53 ಶತಕೋಟಿ ಡಾಲರ್ ಆಗಿದೆ. ಅಲ್ಲದೆ ಈ ಕ್ಷೇತ್ರ ವರ್ಷದಿಂದ ವರ್ಷಕ್ಕೆ 7.27%ರಷ್ಟು ಬೆಳವಣಿಗೆ ದಾಖಲಿಸ್ತಿದೆ.
ಯಾವುದೇ ಉದ್ಯಮವನ್ನ ಆರಂಭಿಸಬೇಕು ಅಂದ್ರೆ ಅದು ಕಾನೂನುಬದ್ಧವಾಗಿಯೇ ಆಗಬೇಕು. ಅದಕ್ಕಾಗಿ ಕೆಲ ಪರವಾನಗಿಯನ್ನು ಪಡೆದುಕೊಳ್ಬೇಕಾಗತ್ತೆ. ನೀವು fruit shop ಮಾಡಿದ್ರೆ ಯಾವ ಪ್ರದೇಶದಲ್ಲಿ ಮಳಿಗೆಯನ್ನ ತೆರೆಯುತ್ತೀರೋ ಅಲ್ಲಿನ ಸ್ಥಳೀಯಾಡಳಿತದಿಂದ ಪರ್ಮಿಷನ್ ತೆಗೆದುಕೊಳ್ಬೇಕು. ಉದ್ಯಮ ದೊಡ್ಡ ಮಟ್ಟದಲ್ಲಿದ್ರೆ ಟ್ರೇಡ್ ಲೈಸೆನ್ಸ್ ಕೂಡ ಪಡೆದುಕೊಳ್ಬೇಕಾದ ಅಗತ್ಯವಿದೆ. ತೀರಾ ದೊಡ್ಡ ಮಟ್ಟದಲ್ಲಿ ಉದ್ಯಮವಿದ್ದು ನಿಮ್ಮ ಬಳಿ ಸಾಕಷ್ಟು ಕಾರ್ಮಿಕರು ಕೆಲಸ ಮಾಡ್ತಿದ್ರೆ ಲೇಬರ್ ಲೈಸೆನ್ಸ್ ಕೂಡ ಬೇಕಾಗತ್ತೆ. ಆದರೆ ಸಣ್ಣದಾಗಿ ಅಥವಾ ಮಧ್ಯಮ ಮಟ್ಟದಲ್ಲಿ ಬಿಸ್ನೆಸ್ ಮಾಡೋದಿದ್ರೆ ಅವುಗಳ ಅಗತ್ಯವೇನೂ ಇರೋದಿಲ್ಲ. ಮಳಿಗೆ ತೆರೆಯಲು ಜಾಗ ಎಷ್ಟು ಬೇಕು? ಇನ್ನು ಉದ್ಯಮಕ್ಕೆ ಜಾಗ ಕೂಡ ಬಹಳನೇ ಮುಖ್ಯ. ನೀವು ಯಾವ ಪ್ರದೇಶದಲ್ಲಿ ಮಳಿಗೆಯನ್ನ ತೆರೆಯುತ್ತೀರಿ ಎಂದು ನಿರ್ಧರಿಸೋದು ಎಷ್ಟು ಮುಖ್ಯವೋ, ಎಷ್ಟು ವಿಸ್ತೀರ್ಣದಲ್ಲಿ ಮಳಿಗೆ ತೆರೆಯಬೇಕು ಎಂದುಕೊಂಡಿದ್ದೀರಿ ಅನ್ನೋದು ಕೂಡ ಅಷ್ಟೇ ಮುಖ್ಯ. ಈಗ ಲಕ್ಷ್ಮಣ್ ಅವರ ಅಂಗಡಿಯನ್ನ ನೋಡೋದಾದ್ರೆ ಶೆಡ್ ಹಾಕಿರುವ ಮಳಿಗೆಯೊಂದರಲ್ಲಿ ಅವರು ಬಿಸ್ನೆಸ್ ನಡೆಸ್ತಿದ್ದಾರೆ. ನೀವು ಇಂಥದ್ದೇ ಮಾಡಬೇಕು ಅಂತೇನಿಲ್ಲ, ಇದಕ್ಕಿಂತ ಕಡಿಮೆ ಜಾಗದಲ್ಲೂ ಬಿಸ್ನೆಸ್ ಮಾಡಬಹುದು. ಸಾಮಾನ್ಯ ಅಂದ್ರೂ 15 ಬೈ 15 ಜಾಗದಲ್ಲೂ ಬಿಸ್ನೆಸ್ ಮಾಡೋದಕ್ಕೆ ಸಾಧ್ಯ ಇದೆ. ಆದರೆ ಹಣ್ಣುಗಳ ಸಂಗ್ರಹಕ್ಕೆ ಆ ಜಾಗ ವ್ಯವಸ್ಥಿತವಾಗಿದ್ರೆ ಸಾಕು.
ಸೆಡ್ ಹಾಕ್ತೀವಿ. ಸೆಡ್ ಹಾಕಿರೋದೇ ನೋಡಿ ತಗೋಬೋದು. ನಾವೇನು ಸೆಡ್ ಹಾಕೊಂಡೇ ಮಾಡ್ಬೇಕಂತಿಲ್ಲ, ಖಾಲಿ ಜಾಗನೇ ತಗೋಬೇಕಂತಿಲ್ಲ. ನೀವು ಏರಿಯಾ ತಕ್ಕನ ನೀವು ಮಾಡ್ಕೋಬೋದು. ನೀವು ಖಾಲಿ ಜಾಗ ತಗೊಂಡು ಶೆಡ್ ಹಾಕೊಂಡು ಮಾಡ್ತೀನಿ ಅಂದ್ರೆ ಮಾಡ್ಕೋಬೋದು, ಇಲ್ಲ ಶೆಡ್ ಇರೋದೇ ಪರ್ಚೇಸ್ ಮಾಡ್ಕೊಂಡು ಮಾಡ್ಬೋದು. ಅದಕ್ಕೂ ಖರ್ಚು ಇರುತ್ತೆ, ಅದಕ್ಕೆ ತಕ್ಕನ ಖರ್ಚು ಮಾಡಿ ಇದು ಓಡಬೇಕು.
ಮಳಿಗೆಯಲ್ಲಿ ಯಾವೆಲ್ಲ ಹಣ್ಣುಗಳನ್ನಿಟ್ಟು ಮಾರಾಟ ಮಾಡ್ತೀರಿ ಎಂದು ನಿರ್ಧರಿಸೋದು ಕೂಡ ಪ್ರಮುಖ ಹಂತವೇ. ನೀವು ಮಳಿಗೆ ತೆರೆದಿರುವ ಏರಿಯಾದಲ್ಲಿ ಜನರು ಯಾವ ಹಣ್ಣುಗಳನ್ನು ಹೆಚ್ಚಾಗಿ ಕೊಂಡುಕೊಳ್ತಾರೆ, ಯಾವ ಹಣ್ಣಿಗೆ ಹೆಚ್ಚಿನ ಬೇಡಿಕೆ ಇದೆ ಅನ್ನೋದರ ಜೊತೆಗೆ ಯಾವ ಹಣ್ಣು ಸೀಸನಬಲ್ ಅನ್ನೋದನ್ನು ತಿಳಿದುಕೊಂಡಿರಬೇಕು. ಬೇಸಿಗೆಯಲ್ಲಿ ಕಲ್ಲಂಗಡಿ ಹಣ್ಣಿಗೆ ಹೆಚ್ಚಿನ ಬೇಡಿಕೆ ಇರುವಂತೆ ಆಯಾ ಸೀಸನ್ ಹಣ್ಣುಗಳನ್ನು ಜನರು ಖರೀದಿ ಮಾಡ್ತಾರೆ. ಹಾಗಾಗಿ ಯಾವ ಸಂದರ್ಭದಲ್ಲಿ ಯಾವ ಹಣ್ಣುಗಳನ್ನು ಮಾರಾಟ ಮಾಡಬೇಕು ಅನ್ನೋದನ್ನ ಕಲಿತಿರಲೇಬೇಕು. ನೀವು ಈ ಹಿಂದೆ ಯಾವುದಾದ್ರೂ ಹಣ್ಣಿನ ಅಂಗಡಿಯಲ್ಲಿ ಕೆಲಸ ಮಾಡಿದ್ದ ಅನುಭವ ಹೊಂದಿದ್ರೆ ಈ ಎಲ್ಲ ಕೆಲಸಗಳು ಮತ್ತಷ್ಟು ಸುಲಭ. ಅಂದಹಾಗೆ ಇದೆಲ್ಲದರ ಜೊತೆಗೆ ನೀವು ನೆನಪಿನಲ್ಲಿಡಬೇಕಾದ ಮತ್ತೊಂದು ವಿಷಯವೆಂದರೆ ಅದು ಹಣ್ಣುಗಳ ಖರೀದಿ. ಗುಣಮಟ್ಟದ ಹಣ್ಣುಗಳನ್ನು ಎಲ್ಲಿಂದ ಖರೀದಿ ಮಾಡ್ತೀರಿ ಅನ್ನೋದೇ ನಿಮ್ಮ ವ್ಯಾಪಾರವನ್ನ ನಿರ್ಧರಿಸುತ್ತೆ. ಈಗ ಲಕ್ಷ್ಮಣ್ ಅವರು ಎಲ್ಲಿಂದ ಹಣ್ಣುಗಳ ಖರೀದಿ ಮಾಡ್ತಾರೆ ಅಂತ ಅವರಿಂದಲೇ ತಿಳಿಯೋಣ ಬನ್ನಿ.
ನೋಡ ನೋಡ ನಮಗೆ ಒಂದೇ ಸಲ ಯಾರಿಗೂ ಬರಲ್ಲ. ನೋಡ್ತಾ ನೋಡ್ತಾನೆ ಇದು ಏನಂತ ಇದು ಏನಂತ ಗೊತ್ತಾಗುತ್ತೆ. ಒಂದು ಸಲ ಎರಡು ಸಲ ಕಷ್ಟ ಪಡಲೇಬೇಕು. ಪಟ್ರೇ ಎಷ್ಟು ಗೊತ್ತಿರೋನು ಹೋದ್ರೂ ಕಷ್ಟ ಪಡಲೇಬೇಕು. ಅಲ್ಲಿ ಕಡೆನೇ ವಾತಾವರಣ ಒಂಥರ ಚೇಂಜ್ ಇರುತ್ತೆ, ಸಿಟಿಗೆ ಬಂದರೆ ಒಂದು ಒಂಥರ. ಇದು ಅಲ್ಲಿ ಕಡೆ ಕಟ್ ಮಾಡುವಾಗ ಒಂಥರ ಚೆನ್ನಾಗಿರುತ್ತೆ, ಇಲ್ಲಿ ಬಂದಾದ್ರ ಮೇಲೆ ಡ್ರೈ ಆಗಿರುತ್ತೆ. ಇಲ್ಲ ಕೆಲವು ಐಟಮ್ ಅಲ್ಲಿ ಕಟ್ ಮಾಡುವಾಗ ಸುಮಾರಾಗಿರುತ್ತೆ, ಇಲ್ಲಿ ಬಂದರೆ ಪ್ರೆಸ್ ಆಗುತ್ತೆ, ಆ ಥರ ಇರುತ್ತೆ, ವೇರಿಯೇಷನ್ ಇರುತ್ತೆ. ಹಣ್ಣು, ಪಪ್ಪಾಯಿ, ವಾಟರ್ ಮ್ಯಾನು, ಸೀತಾಫಲ, ಸೀಬೆಕಾಯಿ ಇದೆಲ್ಲ ರೈತರ ಕಡೆಯಿಂದ ಪರ್ಚೇಸ್ ಮಾಡ್ತೀವಿ. ನಾವೇ ತೋಟಕ್ಕೆ ಹೋಗ್ತೀವಿ, ತೋಟ ನೋಡ್ತೀವಿ, ಪರ್ಚೇಸ್ ಮಾಡಿ ತಗೊಂಬಂದು ಮಾಡ್ತೀವಿ. ಹಂಗೂ ಕೆಲವು ಸಿಕ್ಕಿಲ್ಲ ಅಂದರೆ ಮಾರ್ಕೆಟಲ್ಲಿ ಪರ್ಚೇಸ್ ಮಾಡ್ತೀವಿ, ಎಲೆಕ್ಟ್ರಾನಿಕ್ ಸಿಟಿ ಮಾರ್ಕೆಟಲ್ಲಿ ಪರ್ಚೇಸ್ ಮಾಡ್ತೀವಿ. ನಮ್ಗೆ ಡೈಲಿ ಬೇಕು, ನಮ್ಮದು ಡೈಲಿ ಇದ್ದೇ ಇರಲೇಬೇಕು. ಎಷ್ಟು ಮಳೆ ಬರಲಿ ಏನೇ ಬರಲಿ ಡೈಲಿ ಅಂಗಡೀಲಿ ಐಟಮ್ ಬೇಕು. ಅದರಿಂದ ಎಲ್ಲಿ ಸಿಕ್ಕುತ್ತೋ ಅಲ್ಲಿ ಪರ್ಚೇಸ್ ಮಾಡ್ತೀವಿ, ಇಲ್ಲಿ ಅಂತ ಏನು ಲೆಕ್ಕ ಇಲ್ಲ. ಆಲ್ಮೋಸ್ಟ್ ರೈತರ ಕಡೆಯಿಂದ ಪರ್ಚೇಸ್ ಮಾಡ್ತೀವಿ.
ಯಂತ್ರೋಪಕರಣಗಳ ವಿಚಾರಕ್ಕೆ ಬರೋದಾದ್ರೆ ಈ ಉದ್ಯಮಕ್ಕೆ ಅಂಥದ್ದೇನೂ ದೊಡ್ಡ ಮಟ್ಟದ ಯಂತ್ರೋಪಕರಣಗಳ ಅಗತ್ಯವೇನೂ ಇಲ್ಲ. ತೂಕದ ಮಷಿನ್, ಹಣ್ಣುಗಳನ್ನ ಇಡೋದಕ್ಕೆ ಟ್ರೇಗಳು, ರ್ಯಾಕ್, ಹಣ್ಣಿನ ಬುಟ್ಟಿಗಳಂಥ ಸಣ್ಣ ಪುಟ್ಟ ಪರಿಕರಗಳು ಬೇಕಾಗುತ್ತವೆ ಅಷ್ಟೆ. ಇಲ್ಲಿ ಹೆಚ್ಚಿನ ಗಮನ ಹರಿಸಬೇಕಿರೋದು ಮಾರಾಟದ ವಿಚಾರದಲ್ಲಿ ಸಾಧ್ಯವಾದಷ್ಟು ಹಣ್ಣುಗಳು ಹಾಳಾಗದ ರೀತಿಯಲ್ಲಿ ಅವುಗಳನ್ನು ಜೋಡಿಸಬೇಕು. ಹೋಲ್ಸೇಲ್ ಮಾರಾಟಗಾರರಿಗಂತೂ ಇತ್ತ ಗ್ರಾಹಕರು ಇರ್ತಾರೆ, ಅತ್ತ ರೀಟೇಲರ್ಗಳು ಇರ್ತಾರೆ. ಹಾಗಂತ ಮಾರಾಟ ಚೆನ್ನಾಗಿ ಆಗುತ್ತೆ ಅಂತ ಒಟ್ಟೊಟ್ಟಿಗೆ ಹಣ್ಣುಗಳನ್ನ ತಂದಿಟ್ಕೊಂಡ್ರೂ ಅದು ವೇಸ್ಟ್ ಆಗಿ ಬಿಡುತ್ತೆ. ಹಾಗಾದ್ರೆ ವ್ಯಾಪಾರ ಹೇಗ್ ಮಾಡಬೇಕು ಅಂತ ನೀವೇ ನೋಡಿ.
ಇವಾಗ ಒಂದು shop, ಇವಾಗ ನಾನು ಹೋಲ್ಸೇಲ್ shop ಇಟ್ಟಿದ್ದೀನಿ. ನಾನು ಏಕ್ದಮ್ಮು ಒಂದು 50 ಬಾಕ್ಸ್ ತಗೊಂಬಂದು ಹಾಕ್ಬಿಟ್ಟು ಒಂದೇ ಸಲ 50 ಬಾಕ್ಸ್ ಸೇಲ್ ಆಗಲ್ಲ. ಅದಕ್ಕೆ ಇವತ್ತು ಡೈಲಿ ಒಂದು 10 ಬಾಕ್ಸ್ ಪರ್ಚೇಸ್ ಮಾಡಿ ಎಲ್ಲ ಐಟಮ್ 10 ಬಾಕ್ಸ್ ಹಾಕ್ತೀನಿ. ಇವತ್ತು ವ್ಯಾಪಾರ 10 ಬಾಕ್ಸ್ ಖಾಲಿ ಆಯ್ತಂದ್ರೆ ನಾಳೆಗೆ 15 ಬಾಕ್ಸ್ ಹಾಕ್ತೀನಿ, ನಾಳೆಗೆ 15 ಬಾಕ್ಸ್ ಖಾಲಿ ಆದರೆ ನಾಡ್ದಿಗೆ 20 ಬಾಕ್ಸ್ ಹಾಕ್ತೀನಿ. ಆ ಥರ ಒಂದೊಂದು step by step by step by step by ಮುಂದಕ್ಕೆ ಹೋಗ್ಬೇಕು. ಎಲ್ಲನೂ ಅಷ್ಟೇ, ಯಾವ fruit ಅಷ್ಟೇ. ಫಸ್ಟು ಒಂದು ಮಿನಿಮಮ್ ಒಂದು 10 kg, 5 kg, ಒಂದು 20 kg ನಿಮ್ಮ ಏರಿಯಾ ತಕ್ಕ ಜನಸಂಖ್ಯೆ ಎಷ್ಟಿದ್ದಾರೆ, ಈ ಜನಸಂಖ್ಯೆ ಪಬ್ಲಿಕ್ ಚೆನ್ನಾಗಿದ್ದರೆ ಅವಾಗ ಒಂದು 20 kg ಹಾಕೋಣ, ಪಬ್ಲಿಕ್ ಕಡಿಮೆ ಆಗಿದ್ದರೆ ಒಂದು 10 kg ಹಾಕೋಣ. ಮೂವ್ಮೆಂಟ್ ನಮ್ಮ ಕಸ್ಟಮರ್ ಬರೋದು ನೋಡ್ಕೊಂಡು ಇಂಕ್ರಿಮೆಂಟ್ ಮಾಡ್ಕೊಳ್ಳೋಣ. ಅದೇ ಒಂದು ಒಳ್ಳೆ ವ್ಯಾಪಾರಕ್ಕೆ ಲಕ್ಷಣ. ಅದೇನೆ ಮುಂದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಹಂಗೆ ಬೆಳವಣಿಗೆ ಮಾಡ್ಕೊಂಡು one by one one by one ಮುಂದಕ್ಕೆ ಹೋಗ್ಬೇಕು.
ಇನ್ನು ಉದ್ಯಮದ ಮತ್ತೊಂದು ಪ್ರಮುಖ ಹಂತವೆಂದ್ರೆ ಅದರ ನಿರ್ವಹಣೆ. ಇದಕ್ಕೆ ಸಿಬ್ಬಂದಿಯ ಅಗತ್ಯವಂತೂ ಇದೆ. ಆದರೆ ನಿಮ್ಮ ಮಳಿಗೆ ಎಷ್ಟು ದೊಡ್ಡದು ಅನ್ನೋದರ ಮೇಲೆ ಎಷ್ಟು ಮಂದಿ ಸಿಬ್ಬಂದಿ ಬೇಕಾಗ್ತಾರೆ ಅನ್ನೋದು ನಿರ್ಧಾರ ಆಗುತ್ತೆ. ಸಣ್ಣದಾದ ಮಳಿಗೆಯೊಂದನ್ನು ತೆರೆದು ರೀಟೇಲರ್ಗಳ ರೀತಿ ವ್ಯಾಪಾರ ಮಾಡ್ತೀವಿ ಅಂದ್ರೆ ಇಬ್ಬರೇ ಸಿಬ್ಬಂದಿ ಸಾಕಾಗ್ತಾರೆ. ಅದೇ ರೀತಿ ದೊಡ್ಡ ಮಟ್ಟದಲ್ಲಿ ವ್ಯಾಪಾರ ಮಾಡ್ತೀವಿ ಅಂದ್ರೆ 4ರಿಂದ 5 ಮಂದಿ ಆದರೂ ಬೇಕಾಗ್ತಾರೆ. ಹಣ್ಣುಗಳನ್ನ ಮಾರುಕಟ್ಟೆಯಿಂದ ತಂದು ವಿಂಗಡಿಸಿ ಮಾರಾಟ ಮಾಡುವವರೆಗೂ ಪ್ರತಿಯೊಬ್ಬರ ಪಾತ್ರವೂ ನಿರ್ಣಾಯಕವಾಗುತ್ತೆ. ಹಾಗಾಗಿ ಉದ್ಯಮ ಆರಂಭಿಸಿದ ಬಳಿಕ ಅಗತ್ಯಕ್ಕೆ ತಕ್ಕಷ್ಟು ಸಿಬ್ಬಂದಿಯನ್ನ ನೇಮಿಸಿಕೊಳ್ಳೋದು ಉತ್ತಮ ಆಯ್ಕೆ.
ಗ್ರಾಹಕರೊಂದಿಗೆ ವ್ಯವಹರಿಸುವ ಬಗೆ ಹೇಗೆ? ನೀವು ಯಾವುದೇ ಉದ್ಯಮವನ್ನ ಆರಂಭಿಸಿದ್ರೂ ಅದರ ಯಶಸ್ಸು ನಿಂತಿರೋದೇ ಗ್ರಾಹಕರ ನಿರ್ಣಯಗಳ ಮೇಲೆ. ನೀವು ಗ್ರಾಹಕರ ಜೊತೆಗೆ ಚೆನ್ನಾಗಿದ್ರಷ್ಟೇ ನಿಮ್ಮನ್ನೇ ಹುಡುಕಿ ವ್ಯಾಪಾರಕ್ಕೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕಾಗಿ ನೀವು ಶ್ರಮ ಪಡಲೇಬೇಕು. ಉತ್ತಮ ಹಣ್ಣುಗಳ ಖರೀದಿ ಮಾಡಿ ಅವುಗಳನ್ನು ಗ್ರಾಹಕರಿಗೆ ತಲುಪಿಸೋದರ ಜೊತೆಗೆ ಕೆಲವೊಮ್ಮೆ ಸಲಹೆಗಳನ್ನು ನೀಡಬೇಕಾಗತ್ತೆ. ಯಾವ ಹಣ್ಣು ಉತ್ತಮ, ಯಾವೆಲ್ಲ ಹಣ್ಣುಗಳನ್ನು ಎಷ್ಟೆಷ್ಟು ದಿನಗಳವರೆಗೆ ಸಂಗ್ರಹಿಸಿಟ್ಕೊಳ್ಬಹುದು, ಈ ರೀತಿಯ ಮಾಹಿತಿಗಳನ್ನು ಗ್ರಾಹಕರಿಗೆ ನೀಡುವುದರಿಂದ ನೀವು ಲಾಭಕ್ಕಾಗಿ ಮಾತ್ರವಲ್ಲ, ಜನರ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ವ್ಯಾಪಾರ ಮಾಡ್ತಿದ್ದೀರಿ ಎಂಬುದು ಜನರಿಗೆ ಅರ್ಥವಾಗುತ್ತೆ. ಇದರಿಂದ ನಿಮ್ಮ ಉದ್ಯಮಕ್ಕೆ ಯಾವುದೇ ಪಬ್ಲಿಸಿಟಿಯೂ ಇಲ್ಲದೆ ಜನರನ್ನ ತಲುಪೋದಕ್ಕೆ ಸಹಾಯಕವಾಗುತ್ತೆ.
ನನ್ನ ಗಾಡಿ, ನನ್ನ ವ್ಯಾಪಾರ, ನಾನು ಖುಷಿಯಾಗಿ ವ್ಯಾಪಾರ ಮಾಡ್ತೀನಿ ಮಾಡಿದ್ರೆ ಆರಾಮಾಗಿ ಮಾಡ್ಬೋದು.
ಹೀಗೆ ಕಸ್ಟಮರ್ಗಳ ಜೊತೆಗೆ ಉತ್ತಮ ಒಡನಾಟ ಹೊಂದಿದ್ರೆ ಅಂಥವರ ಬಿಸ್ನೆಸ್ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯವೂ ಇಲ್ಲ. ನೆನಪಿರ್ಲಿ, ಇದರ ಜೊತೆಗೆ ನಿಮ್ಮ ದುಡಿಮೆ, ಪರಿಶ್ರಮ ಕೂಡ ಬೇಕೇ ಬೇಕು. ಆಗಷ್ಟೇ ಗೆಲುವು ಸಾಧಿಸೋಕೆ ಸಾಧ್ಯ. fruit ಬಿಸ್ನೆಸ್ ಕಣ್ಣಿಗೆ ಕಾಣುವಷ್ಟು ಸುಲಭವಂತೂ ಖಂಡಿತ ಅಲ್ಲ. ಬೆಳಗ್ಗೆ 4ರಿಂದ ಕೆಲಸ ಶುರುವಾದ್ರೆ ರಾತ್ರಿ 11ರವರೆಗೂ ನಿಮ್ಮ ವ್ಯಾಪಾರ ಸಾಗುತ್ತಲೇ ಇರುತ್ತೆ. ಹಾಗಾಗಿ ಪಾರ್ಟ್ ಟೈಮ್ ಆಗಿ ಈ ಬಿಸ್ನೆಸ್ ಮಾಡ್ತೀನಿ ಎನ್ನುವಂಥ ಆಲೋಚನೆ ಬೆಳೆಸ್ಕೊಳ್ಬೇಡಿ. ಕಷ್ಟವಾದ್ರೂ ಸ್ವಂತ ಉದ್ಯಮ ಮಾಡ್ತೀನಿ ಅಂತ ಮುಂದೆ ಬಂದ್ರೆ ನೀವು ವ್ಯಾಪಾರ ಆರಂಭಿಸಿದ ಒಂದೇ ವರ್ಷದಲ್ಲಿ ಉದ್ಯಮವನ್ನ ವಿಸ್ತರಿಸುವ ಹಂತಕ್ಕೆ ತಲುಪೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇದಕ್ಕೆ ನಿಮ್ಮ ವ್ಯಾಪಾರ ಸಿದ್ಧತೆಗಳು ಹೇಗಿರಬೇಕು ಅಂತ ಲಕ್ಷ್ಮಣ್ ತಿಳಿಸ್ತಾರೆ ನೋಡಿ.
ಚಾಲೆಂಜಸ್ ಅಂದರೆ ಬೆಳಿಗ್ಗೆ 5 ಗಂಟೆಗೆ ಎದ್ದೇಳ್ಬೇಕು, ಅದೇ ಚಾಲೆಂಜಸ್. ಡೈಲಿ ನೈಟ್ 11 ಗಂಟೆ ಆದ್ರೂ ಮಲಗಬೇಕು, ಮತ್ತು ಬೆಳಿಗ್ಗೆ ಹೋಗಿ ಮಾರ್ಕೆಟ್ ಪರ್ಚೇಸ್ ಮಾಡಬೇಕು. 4 ಗಂಟೆಗೆ ಎದ್ದು ಮಾರ್ಕೆಟ್ ಪರ್ಚೇಸ್ ಮಾಡಿ ಬಂದು ಬೆಳಿಗ್ಗೆ ಹತ್ತು ವ್ಯಾಪಾರ ಮಾಡಬೇಕು. ಕಸ್ಟಮರ್ ಬರೋ ಕಸ್ಟಮರ್ ಅಟ್ರಾಕ್ಷನ್ ಮಾಡಿ ಏನೋ ಒಂದು ವ್ಯಾಪಾರ ಮಾಡಲೇಬೇಕು. ಅವನು ಒಂದು ಗಾಡಿ ಪರ್ಚೇಸ್ ಮಾಡಬೇಕು ಫಸ್ಟು. ಗಾಡಿಗೆ ತಕ್ಕನ ಏನೇನು ತಾರ್ಪಾಲು, ಮಳೆ ಬಂದರೆ ಏನು ಮಾಡ್ಕೋಬೇಕು ಅದೆಲ್ಲ ಸೇಫ್ಟಿ ಮಾಡ್ಕೋಬೇಕು ಫಸ್ಟು. ಗಾಡಿ ತಗೊಂಡು ಆಮೇಲೆ ಸ್ಕೇಲು ಇದೆಲ್ಲ ಹೊಸದಕ್ಕೆ ಕೊಂಡ್ಕೋಬೇಕು. ಕೊಂಡ್ಕೊಂಡಾದ್ರ ಮೇಲೆ ಒಂದು ಅವ್ರಿಗೆ ಗೊತ್ತಿರೋ ಮಾರ್ಕೆಟ್ ಅವ್ರ ಏರಿಯಾ ಹೆಂಗಿರುತ್ತೆ ನೋಡಿಕೊಂಡು ಅದಕ್ಕೆ ತಕ್ಕನ ಎಲ್ಲ fruit ಹಾಕ್ತಾರೆ. ಒಬ್ಬರು ನಾನು ಎಲ್ಲ ಮಿಸ್ಸಿಂಗ್ fruit ಹಾಕ್ತೀನಿ, ಎಲ್ಲ ಥರ ಹಣ್ಣುಗಳು ಹಾಕ್ತೀನಿ ಹಂಗಂತ ಒಬ್ಬೊಬ್ಬರು ಐಡಿಯಾ ಇರುತ್ತೆ, ಆ ಥರ ಮಾಡ್ಬೋದು. ಇಲ್ಲ ನಾನು ಒಂದೇ ಪಪ್ಪಾಯಿ ಒಂದೇ ಹಾಕೊಂಡು ವ್ಯಾಪಾರ ಮಾಡ್ತೀನಿ ಹಂಗಾದ್ರೆ ಅದು ಥರನೂ ಮಾಡ್ಬೋದು. ಅವ್ರಿಗೆ ಅದ್ರ ತಕ್ಕನ ಖರ್ಚಿರುತ್ತೆ, ಅದಕ್ಕೆ ತಕ್ಕನ ಇನ್ವೆಸ್ಟ್ಮೆಂಟ್ ಒಂದು 5,000 ಮಾಡ್ಬೋದು, 10,000 ಮಾಡ್ಬೋದು. ಬಾಳೆ ಬೇರೆ ಬಾಳೆಹಣ್ಣೆ ಹಾಕೊಂಡು ಮಾರ್ತಾರೆ ಕೆಲವರು. ಆ ಥರ ಒಂದು ಬಾಳೆಹಣ್ಣು ಬೇರೆ 100 kg ಹಾಕ್ಬೇಕಾದ್ರೂ ಮಿನಿಮಮ್ ಇವಾಗ ಒಂದು 6,000 ರೂಪಾಯಿ ಖರ್ಚಾಗುತ್ತೆ ಅವರಿಗೆ. ಹಾಕೊಂಡು ವ್ಯಾಪಾರ ಮಾಡ್ಬೋದು. ಅದಕ್ಕೂ ಅವ್ರಿಗೆ 5%, ಒಂದು 10% ಮಾರ್ಜಿನ್ ಸಿಗುತ್ತೆ. ಒಬ್ರು ಕೂಲಿ ಸಿಗುತ್ತೆ, ಅವ್ನ ಕೂಲಿ ಸಿಗುತ್ತೆ. ಯಾರ ಕೈಲೂ ಒಬ್ರು ಕೈ ಕಟ್ಟು ಕೆಲಸ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. ನನ್ನ ಗಾಡಿ, ನನ್ನ ವ್ಯಾಪಾರ, ನಾನು ಖುಷಿಯಾಗಿ ವ್ಯಾಪಾರ ಮಾಡ್ತೀನಿ ಮಾಡಿದ್ರೆ ಆರಾಮಾಗಿ ಮಾಡ್ಬೋದು.
ಹಣ್ಣುಗಳ ಬೆಲೆ ನಿಗದಿ ಹೇಗೆ? ಇನ್ನು ಉದ್ಯಮದ ಬಹಳ ಪ್ರಮುಖ ಹಂತ ಅಂದ್ರೆ ಅದು ಮಾರ್ಜಿನ್ ಅಥವಾ ಬೆಲೆ ನಿಗದಿ. ಬೆಲೆಯನ್ನ ಹೆಚ್ಚು ನಿಗದಿಪಡಿಸಿದ್ರೆ ಗ್ರಾಹಕರು ಎಷ್ಟೊಂದು ರೇಟ್ ಅಂತಾರೆ, ಕಡಿಮೆ ನಿಗದಿಪಡಿಸಿದ್ರೆ ವ್ಯಾಪಾರಿಗೆ ಲಾಸ್ ಆಗುತ್ತೆ. ಹೀಗಾಗಿ ಇಬ್ಬರಿಗೂ ಹೊರೆಯಾಗದ ರೀತಿಯಲ್ಲಿ ಬೆಲೆಯನ್ನ ನಿಗದಿಪಡಿಸಬೇಕು. ಕೆಲವೊಮ್ಮೆ ಕೆಲ ಹಣ್ಣುಗಳ ಬೆಲೆ ತೀರಾ ಹೆಚ್ಚಿರುತ್ತೆ. ಅಂಥ ಹಣ್ಣುಗಳ ಮೇಲೆ ನೀವು ಮಾರ್ಜಿನ್ ಇಟ್ಟರೆ ಬೆಲೆ ಮತ್ತಷ್ಟು ಹೆಚ್ಚಿ ಗ್ರಾಹಕರಿಗೆ ಹೊರೆಯಾಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಇಬ್ಬರಿಗೂ ತೊಂದರೆಯಾಗದ ರೀತಿಯಲ್ಲೇ ಬೆಲೆ ನಿಗದಿ ಮಾಡಬೇಕು. ಕಡಿಮೆ ಬೆಲೆಯ ಹಣ್ಣಿನ ಮೇಲೆ ಸ್ವಲ್ಪ ಹೆಚ್ಚೇ ಮಾರ್ಜಿನ್ ಇಟ್ಟರೂ ಬೆಲೆ ಹೆಚ್ಚಿರುವ ಹಣ್ಣುಗಳನ್ನು ಅದೇ ಬೆಲೆಯಲ್ಲಿ ಮಾರಾಟ ಮಾಡೋದು ಕೂಡ ಒಂದು ಟೆಕ್ನಿಕ್. ಆದರೆ ಇದು ಎಲ್ಲ ಸಂದರ್ಭದಲ್ಲೂ ಅನ್ವಯಿಸೋದಿಲ್ಲ. ಆಯಾ ಪರಿಸ್ಥಿತಿಗೆ ತಕ್ಕಂತೆ ಮಾರ್ಜಿನ್ ಇಟ್ಕೊಳ್ಳೋದು ವ್ಯಾಪಾರಿಯ ಕಲೆ. ಹಾಗಾದ್ರೆ ಹಣ್ಣುಗಳ ಬೆಲೆ ಹೇಗೆ ನಿರ್ಧರಿಸಲಾಗುತ್ತೆ, ಮಾರ್ಜಿನ್ ಎಷ್ಟು ಇಟ್ಕೊಳ್ಳಬಹುದು ನೀವೇ ನೋಡಿ.
ಸರ್, ಮಾರ್ಜಿನು ಕೆಜಿಗೆ ಒಂದು ಕೆಲ ಐಟಮಲ್ಲಿ 5 ರೂಪಾಯಿ ಇರುತ್ತೆ, ಒಂದು ಕೆಲ ಐಟಮಲ್ಲಿ 10 ರೂಪಾಯಿ ಇರುತ್ತೆ, ಕೆಲ ಐಟಮ್ 20 ರೂಪಾಯಿ ಇರುತ್ತೆ. ಹೋಲ್ಸೇಲ್ ಬಂದರೆ ಮಿನಿಮಮ್ 5 ರೂಪಾಯಿ ಹೋಲ್ಸೇಲ್, ಕೆಜಿ ಮೇಲೆ 5 ರೂಪಾಯಿ ಇಟ್ಟು ಹೋಲ್ಸೇಲ್ ಮಾಡ್ತೀವಿ. ರೀಟೇಲ್ ಆದರೆ ಒಂದು 8 ರೂಪಾಯಿ 10 ರೂಪಾಯಿ ಇಟ್ಟು ವ್ಯವಹಾರ ಮಾಡ್ತೀವಿ.
ಸ್ವಂತ ಉದ್ಯಮ ಮಾಡೋದೇ ಒಂದಷ್ಟು ಲಾಭವನ್ನ ಕಾಣೋದಕ್ಕೆ ಹೆಚ್ಚಿನ ಮಟ್ಟದ ನಿರೀಕ್ಷೆ ಇಲ್ಲದಿದ್ರೂ ಮಧ್ಯಮ ಮಟ್ಟದ ಲಾಭವನ್ನಾದರೂ ಬಿಸ್ನೆಸ್ ತರುವಂತಿರಬೇಕು. ಆಗಷ್ಟೇ ಬಿಸ್ನೆಸ್ ಆರಂಭಿಸಿದ್ದಕ್ಕೂ ಸಾರ್ಥಕತೆ. ಅಂಥ ಸಾರ್ಥಕತೆಯನ್ನ ಹಣ್ಣಿನ ಬಿಸ್ನೆಸ್ ತಂದುಕೊಡಬಲ್ಲದು. ಮಾರುಕಟ್ಟೆಯಿಂದ ಹಣ್ಣುಗಳನ್ನು ಖರೀದಿ ಮಾಡೋದ್ರಿಂದ ಹಿಡಿದು ಅವುಗಳ ಮಾರಾಟ ನಿರ್ವಹಣೆಯವರೆಗೆ ಜಾಗರೂಕತೆಯಿಂದ ನೀವು ಉದ್ಯಮವನ್ನ ನಿಭಾಯಿಸಿದ್ದೇ ಆದ್ರೆ ತಳ್ಳುವ ಗಾಡಿಯಲ್ಲಿ ಹಣ್ಣು ಮಾರಾಟ ಮಾಡಿದ್ರೂ ಕನಿಷ್ಠ 10% ಲಾಭವನ್ನಂತೂ ಕಾಣಬಹುದು.
ಇದು ಒಂದು ಬಿಸಿಲಲ್ಲಿ ಒಂದರಲ್ಲಿ ಲಾಸ್ ಆಗುತ್ತೆ, ಒಂದು ಆರೆಂಜಲ್ಲಿ ಲಾಸ್ ಆಗುತ್ತೆ, ಇಲ್ಲ ದಾಳಂಬ್ರಿಲಿ ಲಾಭ ಬರುತ್ತೆ. ಅದರಲ್ಲಿ ಎಲ್ಲ ಈಕ್ವಲ್ ಮಾಡಿ 10% ಲಾಭ ತೆಗಿಬೋದು. ಒಂದರಲ್ಲಿ ಕಳ್ಕೊಂಡು ಒಂದರಲ್ಲಿ ಇದು ಈಕ್ವಲ್ ಮಾಡಿದ್ರೆ 10% ಲಾಭ ತಗೋಬೋದು.
ಒಟ್ಟಾರೆ ಕಡಿಮೆ ಬಂಡವಾಳದಲ್ಲಿ ಬಡವನೊಬ್ಬನೂ ಕೂಡ ಬಿಸ್ನೆಸ್ ಆರಂಭಿಸಿ ಗೆದ್ದು ತೋರಿಸಬಹುದು ಅನ್ನೋದಕ್ಕೆ ಫ್ರೂಟ್ಸ್ ಬಿಸ್ನೆಸ್ ಒಂದು ಉತ್ತಮ ಉದಾಹರಣೆ. ಅದೆಷ್ಟೋ ಮಂದಿ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿ ಬಳಿಕ ಹಣ್ಣಿನ ಮಳಿಗೆಯನ್ನ ಆರಂಭಿಸುವ ಮುಖಾಂತರ ಸ್ವಂತ ಉದ್ಯಮಕ್ಕೆ ಕಾಲಿಟ್ಟಿದ್ದಾರೆ. ಇದೇ ರೀತಿಯ ಕನಸನ್ನ ಹೊತ್ತ ಯಾರು ಬೇಕಾದರೂ ಈ ಬಿಸ್ನೆಸ್ ಆರಂಭಿಸಿ ಯಶಸ್ಸು ಗಳಿಸಬಹುದು ಅನ್ನೋದಕ್ಕೆ ಲಕ್ಷ್ಮಣ್ ಅವರೇ ನಿದರ್ಶನ.
ನೀವು ಸಣ್ಣ ಮತ್ತು ಮಧ್ಯಮ ಗಾತ್ರದ ಬಿಸ್ನೆಸ್ ಅಲ್ಲಿ ಗೆದ್ದವರಾಗಿದ್ದರೆ ವಿಸ್ತಾರ ನ್ಯೂಸ್ ತಂಡ ಸಂಪರ್ಕಿಸಿ ನಿಮ್ಮ ಯಶಸ್ಸಿನ ಪಯಣವನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳಬಹುದು.
ವಿಸ್ತಾರ ನ್ಯೂಸ್ ನಂಬರ್ 1, 2 ಮತ್ತು 4ನೇ ಮಹಡಿ, the New Indian Express Building, Block 2 ಮತ್ತು 3, ಕ್ವೀನ್ಸ್ ರಸ್ತೆ, ಬೆಂಗಳೂರು 560001. ಫೋನ್ ನಂಬರ್ 9606942030. Email program@vistaranews.com.
ಇದಾಗಿತ್ತು ಇವತ್ತಿನ ಬದುಕಿಗೊಂದು ಬಿಸ್ನೆಸ್. ಎಂಥ ಸಿಂಪಲ್ ಆದ ಮತ್ತಷ್ಟು ಬಿಸ್ನೆಸ್ ಐಡಿಯಾಗಳಿಗಾಗಿ Vistara Business YouTube channel subscribe ಮಾಡಿ. ಅನುಕ್ಷಣದ ಸುದ್ದಿಗಾಗಿ ನೋಡ್ತೀರಿ ವಿಸ್ತಾರ ನ್ಯೂಸ್. ಇದು ನಿಖರ ಜನಪರ.